ವಿಡಿಯೋ ವಿಶೇ ವಿಶೇಷ ಏನಪ್ಪ ಅಂದರೆ, ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ನ ಒಂದು ಭ್ರಷ್ಟಾಚಾರ ಅಥವಾ ಅಸಹಜ ಪ್ರವೃತ್ತಿ ಅಂತಲೂ ಹೇಳ್ಕೊಳ್ಬಹುದು. ಇವರು ಸಂಬಳವನ್ನು ತಗೊಂಡು ಈ ಕಡೆ ಗಿಂಬಳವನ್ನು ತಗೊಂಡು ಕೆಲಸ ಮಾಡ್ತಾ ಇದೊಂದು ವಿಡಿಯೋ ಇದೆ. ಅದಷ್ಟೇ ಅಲ್ಲದೆ ಈ ನಮ್ಮ ಬೆಂಗಳೂರಿನ ಹೊರವಲಯದಲ್ಲಿರುವ ಕೆಂಗೇರಿಯಲ್ಲಿ ಆ, ಅದು ಒಂದು ಸರ್ಕಾರಿ ಆಸ್ಪತ್ರೆ ಇದೆ. ಇದರ ಒಂದು ಒಳನೋಟವನ್ನು ನೋಡಿ ಹೇಗಿದೆ ಇದರ ದುರ್ವ್ಯವಸ್ಥೆ ಅನ್ನುವುದು ಒಂದು ಚಿತ್ರೀಕರಣ. ನೋಡ್ತಾ ಇದ್ದೀರಾ, ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ನ ಮೊದಲಿಗೆ ನೋಡ್ತಾ ಇದ್ದೀರಾ, ಇದರ ಅವ್ಯವಹಾರ ನೋಡ್ತಾ ಇರೋದು ಹೇಗೆ ಅಂಗಡಿಗೆ ನುಗ್ಗಿ ದಬ್ಬಾಳಿಕೆಯನ್ನು ನಡೆಸಿ ನಡೆಸ್ತಾ ಇರೋದು, ಮತ್ತು ಅಸಹಜನ ಪ್ರವೃತ್ತಿನ ತೋರಿಸ್ತಾ ಇರೋದು ಒಂದು ಫೋಟೋಗಳು ನೋಡಿ. ಹಾಗೆಯೇ ದಯವಿಟ್ಟು ಎಲ್ಲ ವೀಕ್ಷಕರು ನೋಡುತ್ತಿರುವ ಸಬರು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಬೆಲ್ ಬೆಟ್ ಬೈಕನ್ ಬಟನ್ ಒತ್ತಿ, ದಯವಿಟ್ಟು ಒತ್ತಿ, ಬೆಲ್ ಬೈಕನ್ ಬಟನ್ ಒತ್ತಿ. ಈಗ ನೋಡ್ತಿರೋದು ಬೆಂಗಳೂರಿನ ಹೊರವಲಯದಲ್ಲಿರುವ ಕೆಂಗೇರಿ ಕೆಂಗೇರಿ ಆಸ್ಪತ್ರೆ ಬಹಳ ಸುಸಜ್ಜಿತವಾದ ಆಸ್ಪತ್ರೆ. ಎಮರ್ಜೆನ್ಸಿ ಕೊಠಡಿ ನೋಡಿ ಫುಲ್ ಕ್ಲೋಸ್ ಆಗಿದೆ. ಈಗ ನೆಕ್ಸ್ಟ್ ಇದು ಫ್ರಂಟ್ ವ್ಯೂ ನೋಡ್ತಾ ಇದ್ದೀವಿ. ಫ್ರಂಟ್ ವ್ಯೂನಲ್ಲಿ ನೋಡಿದ್ರೆ ಶನಿವಾರ ದಿವಸ ಹೋದರೆ ಜನನೇ ಇಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಈ ನೋಡಿ ಕೆಲಸ ಮಾಡೋರು ಎಷ್ಟು ಜನಗಳಿಗೆ ಓ ಪಿ ಡಿ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತಂದರೆ, ಆದರೂ ಕ್ಲೋಸ್ ಮಾಡೋದಕ್ಕಾಗಲಿ ಎಲ್ಲ ಕ್ಲೋಸ್ ಮಾಡಿದ್ದಾರೆ. ನ್ಯೂರಾಲಜಿಸ್ಟ್ಗಳಿಲ್ಲ, ಎಕ್ಸ್ರೇ ಯೂನಿಟ್ಸ್ಗಳಿಲ್ಲ. ಎಕ್ಸ್ರೇ ಯೂನಿಟ್ಗಳಿಲ್ಲ. ನೋಡಿ, ಯಾವುದೋ ಆರ್ಡಿನರಿ ಎಕ್ಸ್ರೇ ಇಟ್ಕೊಂಡು ಕೆಲಸ ಮಾಡ್ತಾರೆ. ನ್ಯೂರಾಲಜಿಸ್ಟ್ಗಳಿಲ್ಲ. ನ್ಯೂರಾಲಜಿಸ್ಟ್ ಅಂದರೆ ಒಳ್ಳೆ ಡಾಕ್ಟರ್ಗಳಿಲ್ಲ, ಒಳ್ಳೆ ಒಳ್ಳೆ ಈ ಆಸ್ಪತ್ರೆಯವರು ಅಪ್ಗ್ರೇಡ್ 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 ಆಗಬೇಕು. ಯಾವಾಗ ಅಪ್ಗ್ರೇಡ್ ಆಗುತ್ತೆ? ಈಗ ಅಪ್ಗ್ರೇಡ್ ಆಗದೆ ಎಷ್ಟು ಕೆಂಗೇರಿ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂದರೆ ಅಷ್ಟು ದೊಡ್ಡದಾಗಿ ಬೆಳೆದಿದೆ ಕೆಂಗೇರಿ. ಈ ಸಾರ್ವಜನಿಕ ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ನಾಗಮಂಗಲ ಮೊದಲು ಸ್ಕೂಲ್ ಆಗಿತ್ತು, ಇವಾಗ ಆಸ್ಪತ್ರೆ ಮಾಡಿದ್ದಾರೆ. ಸ್ಕೂಲ್ನ ಆಸ್ಪತ್ರೆ ಮಾಡಿ ಇಷ್ಟು ಚೆನ್ನಾಗಿದ್ರು ಇಲ್ಲಿ ಒಳ್ಳೆಯ ವೈದ್ಯರುಗಳಿಲ್ಲ, ನ್ಯೂರಾಲಜಿಸ್ಟ್ ಇಲ್ಲ, ಮತ್ತು ಆರ್ಥೋಪೆಡಿಕ್ಸ್ ಇಲ್ಲ. ಈ ಥರ ವಿಶೇಷತೆಗಳು ಈ ಚರ್ಮರೋಗ ತಜ್ಞರುಗಳು ಯಾವ ರೋಗ ತಜ್ಞ ವೈದ್ಯರುಗಳೇ ಇಲ್ಲ. ಇಂಥ ದೊಡ್ಡ ಆಸ್ಪತ್ರೆಯಲ್ಲಿ ಇರುವಾಗ ಪ್ರಯೋಜನ ಏನಾಗುತ್ತೆ? ಜನಗಳಿಗೆ ಅನುಕೂಲ. ಕೆಂಗೇರಿ ಅನ್ನೋದು ಒಂದು ರೀತಿ ನಮ್ಮ ಸಿಟಿಯಾಗಿ ಹೋಗಿದೆ ಇವಾಗ. ಈ ಸಿಟಿ ಆಗಿ ಹೋಗಿರುವಾಗ ಒಂದು ರೀತಿಯಲ್ಲಿ ಇದು ಆಸ್ಪತ್ರೆ ಸುಸಜ್ಜಿತವಾಗಬೇಕು, ಅಪ್ಗ್ರೇಡ್ ಆಗಬೇಕು. ಇನ್ನು ನೋಡಿ, ಇಲ್ಲಿ ಕೆಲಸ ಮಾಡೋರು ಕೂಡ ಅಷ್ಟೇ ಇದಾಗಿರ್ತಾರೆ. ನೋಡಿ, ಒಬ್ಬರನ್ನ ಹ್ಯಾಂಡಿಕ್ಯಾಪ್ ತಗೊಳ್ತಾರೆ, ಅಂಥವ್ರು ಏನು ಕೆಲಸ ಮಾಡ್ತಾರೆ ಇಲ್ಲಿ? ಈ ಹ್ಯಾಂಡಿಕ್ಯಾಪ್ ತಗೊಳ್ಳುವಾಗ ಅವ್ರು ಅಷ್ಟೇ ಚೆನ್ನಾಗಿ ಕೆಲಸ ಮಾಡಬೇಕು, ಈ ವೀಲ್ ಚೇರ್ ತಳ್ಕೊಂಡು ಹೋಗ್ಬೇಕು, ಏನೂ ಮಾಡಲ್ಲ, ಬರೀ ಇದೇ ಥರ ಇರ್ತದೆ. ಹ್ಯಾಂಡಿಕ್ಯಾಪ್ಗಳು ನೋಡಿದ್ರಲ್ಲ, ಆಗಲೇ ಚಿತ್ರದಲ್ಲಿ ಹೋಗ್ತಾ ಇರೋದು ಒಂದು ಎಕ್ಸು ಅಷ್ಟು ಹ್ಯಾಂಡಿಕ್ಯಾಪ್ ಚಿತ್ರಗಳು ಇಲ್ಲಿ ನೋಡ್ಬೋದಾಗಿದೆ. ನೋಡಿ ಹೇಗಿದೆ ನೋಡಿ ವೀಕ್ಷಕರೇ. ಈಗ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ನ ಅವ್ಯವಹಾರ ಮತ್ತು ಅಸಹಜ ಪ್ರವೃತ್ತಿಯನ್ನು ನಾವು ನೋಡ್ಬೋದಾಗಿದೆ. ಎಷ್ಟು ಅಸಹಜ ಪ್ರವೃತ್ತಿ ನೋಡಿ. ಇವ್ರು ಬೈಯೋದು ಹೆಂಗೆ, ಅದು ಯಾವ ರೀತಿ ಎದುರಿಸ್ತಾರೆ ಅಂದರೆ, ಅಂದರೆ ಈ ಆಂಕ್ಸಿಟ್ ಪ್ಲಸ್ಸು, ನೆಕ್ಸಿಟೋ ಪ್ಲಸ್ಸು, ಈ ಥರ ಒಂದು ಆಲ್ಪ್ರೊಸಿಪಾಮು, ನೋಡಿ, ಡ್ರಗ್ ಇನ್ಸ್ಪೆಕ್ಟರ್ಗಳು, ಎ ಡಿ ಸಿಗಳು ಇವತ್ತು ಇದು ಇಲ್ಲವೇ ಇಲ್ಲ. ಎ ಡಿ ಸಿಗಳು ತೊಗೊಂಡೋಗಿ ಡ್ರಗ್ ಇನ್ಸ್ಪೆಕ್ಟರ್ಗಳು ಇಲ್ಲವೇ ಇಲ್ಲ. ಎ ಡಿ ಸಿಗಳು ಮತ್ತೆ ಅಪಾಯಿಂಟ್ಮೆಂಟು ಯಾಕೆ ಡ್ರಗ್ ಇನ್ಸ್ಪೆಕ್ಟರ್ಗಳೆಲ್ಲ ಅಪಾಯಿಂಟ್ ಮಾಡಿಬಿಟ್ರೆ ಅವರೆಲ್ಲ ಅವ್ರಿಗೆ ಲಂಚ ಕೊಡಬೇಕಾಗತ್ತೆ ಅಂತನಾ? ಹೀಗಿರುವಾಗ ನೀವು ಬರೀ ಎ ಡಿ ಸಿಗಳೇ ವಿಸಿಟ್ ಹಂಗೆ ಹೋಗ್ತಾರೆ, ಡ್ರಗ್ ಇನ್ಸ್ಪೆಕ್ಟರ್ ಯಾಕೆ ತೊಗೊಂಡಿದ್ದಕ್ಕೆ ಒಂದು ತನಿಖೆ ನಡೆಸಬೇಕಾಗತ್ತೆ. ಈ ತನಿಖೆಯಲ್ಲಿ ಏನು ಲೋಪದೋಷ, ಈಗಾಗಲೇ ಎಷ್ಟೋ ಜನ ಲೋಕಾಯುಕ್ತದಲ್ಲಿದ್ದಾರೆ. ಈ ಥರ ಒಂದು ಅವ್ಯವಹಾರ ಆಗಿದೆ ನೋಡಿ. ತಿರ್ಗಾ ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಇವರು ಬರೀ ರೌಂಡ್ ಮಾರ್ಕ್ ಹಾಕಿದ್ದೀನಲ್ಲ, ಬರೀ ಈ ಥರ ಎಚ್ ಒನ್ ಡ್ರಗ್ಸ್ಗಳಿಗೆ ಆಂಕ್ಸಿಟೋ, ಆಲ್ಪ್ರೋಸಿಪಾಮು, ನೆಕ್ಸಿಟೋ ಪ್ಲಸ್ಸು ಈ ಥರ ಸಂಬಂಧಪಟ್ಟಂಥ ಔಷಧಿಗಳನ್ನ ತೆಗೆಸಿರ್ತಿದ್ದಾರೆ. ನೋಡಿ, ಎಷ್ಟು ಧೈರ್ಯವಾಗಿ ಈ ಅಂಗಡಿಗೆ ಬಂದು ನುಗ್ಗಿ ಈ ಈ ಥರ ಒಂದು ಅಸಹಜ ಪ್ರವೃತ್ತಿ ತೋರಿಸೋದು. ಏನು ಬೇಕೋ ಅವ್ರಿಗೆ. ನೋಡಿ, ಎಷ್ಟು ಚಿತ್ರದಲ್ಲಿ ಎಷ್ಟು ಕ್ಲೀನಾಗಿ ಕಾಣ್ತದೆ ಅಂತಂದರೆ ಅಷ್ಟು ಕ್ಲೀನಾಗಿ ಕಾಣ್ತದೆ. ಈ ಈ ರೀತಿಯ ಒಂದು ದೃಶ್ಯಗಳು ಒಬ್ಬರು ಎ ಡಿ ಸಿ ಆದವರು ಡ್ರಗ್ ಇನ್ಸ್ಪೆಕ್ಟರ್ಗಳು ಕೂಡ ಬರ್ದೇನೆ ಡೈರೆಕ್ಟಾಗಿ ಎ ಡಿ ಸಿನೇ ಬರೋದು ಅಂಗಡಿಗೆ. ಇದು ಇದು ಇದೇನಪ್ಪ, ಹೋದ ತಿಂಗಳು ಬಂದಿದ್ದೆ, ಇದು ಬರಲಿಲ್ಲ, ಈ ತಿಂಗಳು ದುಡ್ಡು ಸೇರಿಸಿ ಕೊಡು ಅಂತ ಹೇಳೋದು ಎಷ್ಟರ ಮಟ್ಟಿಗೆ ನ್ಯಾಯ? ಎಷ್ಟು ನಾವು ಎಷ್ಟು ಈ ಡ್ರಗ್ ಇನ್ಸ್ಪೆಕ್ಟರ್ಗಳಿಲ್ಲ, ಏನೂ ಇಲ್ಲ. ನಾವು ನಿಮ್ಮ ನಿಮಗೂ ಈಗ ಗೌರ್ಮೆಂಟ್ ಸಂಬಳ ತೊಗೊಳ್ತೀರಾ, ಗೌರ್ಮೆಂಟ್ ಸಂಬಳ ತೊಗೊಂಡು ಇಲ್ಲಿ ಜನಗಳ ಥರ ಇಸ್ಕೊಳ್ತೀರಾ, ಇದು ಯಾವ ನ್ಯಾಯ ಇದು? ಗಿಂಬಳ ತಗೊಳ್ಳೋರಿಗೆ ನೀವು ಯಾಕೆ ಸರ್ ನೋಡಿ, ಈಗ ಗಿಂಬಳ ತಗೊಳ್ತಾ ಇರೋ ದೃಶ್ಯ ನೋಡ್ಬೋದು. ಹಾಂ, ಗಿಂಬಳ ತೊಗೊಂಡು ಜೋಬ್ ಹಾಕೊಂಡು ಬಿಟ್ಟು ಕೊಡೋ ಆಗೋಯ್ತು. ಈಗ ನೀವು ಗೋ ಗಿಂಬಳ ತೊಗೊಂಡು ಸಹ ಗೌರ್ಮೆಂಟ್ ಸಂಬಳ ಯಾಕೆ ತೊಗೋತೀರಾ? ಇದು ನನ್ನ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟ ಕಮಿಷನರ್ಗಳು ಅಥವಾ ಎಫ್ ಐ ಸಿ ಸಿಗೆ ಈಗ ಮರ್ಜಾಗಿರೋದ್ರಿಂದ ಎಫ್ I C C commissioner ಕೂಡಲೇ ಡ್ರಗ್ ಇನ್ಸ್ಪೆಕ್ಟರ್ನ ಅಪಾಯಿಂಟ್ ಮಾಡಬೇಕಾಗಿರುತ್ತದೆ. ನೋಡಿ, ಈ ಥರ ಒಂದು ಅಸಹಜ ಪ್ರವೃತ್ತಿ ಆದರೆ ಏನು ಮಾಡಬೇಕಾಗತ್ತೆ? ನೀವೇ ನೋಡಿ, ನೀವೇ ಹೇಳಬೇಕಾಗುತ್ತೆ ಇದ್ರ ಬಗ್ಗೆ ಹೇಗೆ ಅಂತ. ನೋಡಿ ವೀಕ್ಷಕರೇ, ಈ ಥರ ಒಂದು ಅಸಹಜ ಪ್ರವೃತ್ತಿ, ಡ್ರಗ್ ಇನ್ಸ್ಪೆಕ್ಟರ್ ಎದುರಿಸೋದು, ಬದಲಿಸೋದು, ದುಡ್ಡು ಇಸ್ಕೊಳ್ಳೋದು, ಈ ಥರ ಒಂದು ಅಸಹಜ ಪ್ರವೃತ್ತಿನೇ ಜಾಸ್ತಿ. ನೀವು ನೋಡಿ ನೋಡಿ ಈಗ ಅವರು ಅಂಗಡಿಗೆ ಬಂದು ವಾರ್ನ್ ಮಾಡೋದು, ಹೆದರಿಸೋದು ಎಷ್ಟು ಮಟ್ಟಿಗೆ ಇದೆ ಅನ್ನೋದು ನೋಡಿ. ಇಲ್ಲಿ ಈ ವಿಷಯದಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರೊಳಗೆ ಏನು ಮಾಡ್ತಾವ್ರೆ ಅಂತ ನೋಡಿ. ಈ ಅಂಗಡಿಗೆ ಬರ್ತಾರೆ ಡ್ರಗ್ ಇನ್ಸ್ಪೆಕ್ಟರ್, ಎ ಡಿ ಸಿಗಳು ಡೈರೆಕ್ಟಾಗಿ ಅಂಗಡಿಗೆ ಬರ್ತಾರೆ. ಅಂಗಡಿಗೆ ಹೋಗಿ ಡೈರೆಕ್ಟಾಗಿ ನೋಡಿ ಅವ್ರು ಎಲ್ಲಿ ಏನು ಮಾಡ್ತಾರೆ ಅನ್ನೋದು ಸೂಕ್ಷ್ಮವಾಗಿ ಗಮನಿಸಿ. ಅಷ್ಟು ಜ್ವರ ಇದಾಗ ಬೇಜಾರಾಗುತ್ತೆ. ಅಂಗಡಿಗಳಲ್ಲಿ ಸಂಪಾದನೆ ಇಲ್ಲ, ಇವ್ರಿಗೆ ಮೊದಲು ದುಡ್ಡು ಕೊಟ್ಬಿಡ್ಬೇಕು ನಾವು. ಇದು ಎಷ್ಟರ ಮಟ್ಟಕ್ಕೆ ಸರಿ? ಇನ್ವೆಸ್ಟಿಗೇಷನ್ ಮಾಡ್ರಪ್ಪ, ನಕಲಿ ಔಷಧಿಗಳಿದೆ, ಎಲ್ಲ ಇದೆ ಅಂತ ಅಂದರೆ, ನಕಲಿ ಔಷಧಿಗಳು ಭಾಳಷ್ಟು ಬೆಂಗಳೂರಿನಲ್ಲಿ, ನಮ್ಮ ಕರ್ನಾಟಕದಲ್ಲಿ, ದೇಶದಲ್ಲಿ ಎಷ್ಟೆಷ್ಟು ನಕಲಿ ಔಷಧಿಗಳಿದೆ. ಅದ್ರ ಬಗ್ಗೆ ಏನೂ ಮಾಡಲ್ಲ. ಡೈರೆಕ್ಟಾಗಿ ನುಗ್ಗೋದು ನೋಡಿ, ಬಿಲ್ ಎತ್ಕೊಳ್ಳೋದು, ಈ ಥರ ಆ ಬಿಲ್ ಎತ್ಕೊಂಡು ಇನ್ನು ಬ ಹೆಸರು ಮೆಡಿಸಿನ್ ಹೆಸರು ಬಡಗಿ ಇವರೇ ಆಗಬೇಕಾ, ಬೇರೆ ಯಾರೋ ಬೇಕಾದ್ರೂ ಮಾಡ್ತಾರೆ. ಇದ್ರ ಬಗ್ಗೆ ಕೂಲಂಕುಷವಾಗಿ ತಾವುಗಳು ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಇದಕ್ಕೆ ಅಧಿಕಾರಿಗಳನ್ನ ಹೊಸ ಹೊಸ ಡ್ರಗ್ ಇನ್ಸ್ಪೆಕ್ಟರ್ಗಳನ್ನ ನೋಡೋದಲ್ಲ ವೀಕ್ಷಕರೇ. ಈ ವಿಡಿಯೋ ನೋಡಿದರೆ ಏನು ಅನ್ನಿಸ್ತದೆ, ಎಷ್ಟು ಧೈರ್ಯವಾಗಿ ತೆಗೆದುಕೊಂಡು ಜೋಬು ಬಿಟ್ಟುಕೊಂಡು ಹೋಗ್ತಾರೆ. ನೋಡಿ, ಎ ಡಿ ಸಿಗಳು ಅಂತಂದರೆ ಅವರು ಎಲ್ಲ ಒಂದು ತಾವು ವರ್ಷಕ್ಕೊಂದ್ಸಲಿನೋ ಅಥವಾ ಯಾವಾಗೋ ಒಂದ್ಸಲಿ ಹೋಗಬೇಕು. ಡ್ರಗ್ ಇನ್ಸ್ಪೆಕ್ಟರ್ಗಳು ಅಂದರೆ ಆರು ತಿಂಗಳಿಗೆ ಒಂದ್ಸಲಿ ಹೋಗಬೇಕು ಅಂತಿದೆ. ಇವರೇ ಪ್ರತಿ ಈ ಡ್ರಗ್ ಇನ್ಸ್ಪೆಕ್ಟರ್ ಅಪಾಯಿಂಟ್ ಮಾಡ್ದೇನೆ ಡೈರೆಕ್ಟಾಗಿ ಹೇಗೆ ಎ ಡಿ ಸಿಗಳೇ ಹೋಗ್ತಾರೆ? ಕಾನೂನಲ್ಲಿ ಕಾನೂನಲ್ಲಿ ಯಾವ ವ್ಯಾಪ್ತಿಲಿದೆ? ಇದಕ್ಕೆ ಸಂಬಂಧಪಟ್ಟಂಥ F I C C commissioner ಇದಕ್ಕೆ ಮರ್ಜಾಗಿರೋದ್ರಿಂದ ಇವರೇ ಜವಾಬ್ದಾರ ಆಗಬೇಕಾಗುತ್ತೆ. ನೋಡಿ, ಈ ಥರ ಈ ಥರ ಅವ್ಯವಹಾರ ನಡಿ ಜಾಸ್ತಿ ಆಗಿರೋದ್ರಿಂದ ಡ್ರಗ್ ಇನ್ಸ್ಪೆಕ್ಟರ್ಗಳು ಹೆಚ್ಚಾಗಿ ಅಪಾಯಿಂಟ್ ಮಾಡಬೇಕು ಬದಲು. ಆಗ ಈಗ ಅಷ್ಟೇ ಅಲ್ಲದೆ ಇಲ್ಲಿಗೆ ಒಂದು ಪಾಠ ಆದರೆ ನೆಕ್ಸ್ಟ್ ಆಗಲೇ ಹಿಂದೆ ಒಂದು ತೋರಿಸಿದ್ನಲ್ಲ ನಾನು, ಆ, ಇದು ಕೆಂಗೇರಿದು ಸಹ ಇದು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಎಷ್ಟು ಅವ್ಯವ ಇದು ಅವ್ಯವಹಾರ ಅಲ್ಲ, ಅವ್ಯವಹಾರಕ್ಕಿಂತ ಹೆಚ್ಚಾಗಿ ಅದು ದುರ್ವ್ಯವಸ್ಥೆ ಅಂತಲೇ ಹೇಳ್ಬೋದು. ಆ ದುರ್ವ್ಯವಸ್ಥೆಯಲ್ಲಿ ಹೇಗಿದೆ ಅಂತಂದರೆ ಒಬ್ಬರು ತಜ್ಞ ವೈದ್ಯರುಗಳಿಲ್ಲ, ನ್ಯೂರಾಲಜಿಸ್ಟ್ ಇಲ್ಲ, ಆರ್ಥೋಪೆಡಿಕ್ಸ್ ಇಲ್ಲ. ಅಥವಾ ಡ್ರೆಸ್ಸಿಂಗ್ ಮಾಡಬೇಕು ಅಂದರೆ ನಮಗೆ ಕಾಲಿಗೆ ಡ್ರೆಸ್ಸಿಂಗ್ ಮಾಡಬೇಕು ಅಥವಾ ಆರ್ಥೋಪೆಡಿಕ್ಸ್ ಸರ್ಜರಿ ಆಗಿರ್ತದೆ, ಇಂಥದಕ್ಕೆಲ್ಲ ಡ್ರೆಸ್ಸಿಂಗ್ ಮಾಡಬೇಕು ಅಂದರೆ ಸ ಸ- ಏನು ಬ್ಯಾಂಡೇಜ್ಗಳಾಗಲಿ ಏನು ಆಗಲಿ ಏನಿರಲ್ಲ, ಅಪ್ರೇಟ್ಗಳಿರಲ್ಲ, ತಜ್ಞ ವೈದ್ಯರುಗಳೇ ಇಲ್ಲ, ಆರ್ಥೋಪೆಡಿಕ್ಸ್ ಇಲ್ಲ, ನ್ಯೂರಾಲಜಿಸ್ಟ್ ಇಲ್ಲ, ಯಾರು ಇಲ್ಲ. ಬರೀ ಒಂದು ಜನರಲ್ ಅಂತೆ, ಮತ್ತು ಒಬ್ಬರು ಮಕ್ಕಳ ತಜ್ಞರಂತೆ, ಅನಸ್ತಿಷಿಯಾ ಅಂತೆ. ಈ ಮೂರು ಜನ ಇದ್ಬಿಟ್ರೆ ಏನು ಪ್ರಯೋಜನ? ಈ ಕೆಂಗೇರಿ ಅನ್ನೋ ದೊಡ್ಡ ಸಿಟಿ ಆಗಿದೆ. ಈ ದೊಡ್ಡ ದೊಡ್ಡ ಸಿಟಿಯೊಳಗೆ ಈ ವಿಕ್ಟೋರಿಯಾಗೆ ಹೋಗಬೇಕು ಅಂದರೆ ಎಷ್ಟೋ ಜನಕ್ಕೆ ಅಪಾಯಿಂಟ್ಮೆಂಟೇ ಸಿಗಲ್ಲ ವಿಕ್ಟೋರಿಯಾದಲ್ಲಿ, ಆ ಥರ ಇದೆ. ಹೀಗಿರುವಾಗ ಸಂಬಂಧಪಟ್ಟ ಇಲಾಖೆಯವರು ಇದಕ್ಕೆ ಹೆಚ್ಚಿನ ಒಂದು ಅಪ್ಗ್ರೇಡ್ ಮಾಡೋದಕ್ಕೆ ಮತ್ತು ಸೌಲಭ್ಯ ಸಿಗೋಕ್ಕೆ ಅನುಕೂಲ ಮಾಡ್ಕೊಳ್ಬೇಕು ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.